ನಮಸ್ಕಾರ ಎಲ್ಲರಿಗೂ. ಪ್ರೆಗ್ನೆನ್ಸಿ ಟೈಮಲ್ಲಿ stressನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡಬಹುದಾದಂತಹ ಐದು ಪರಿಣಾಮಕಾರಿ ಸಲಹೆಗಳನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುವಂತಹ ಈ stressನ ದೂರ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲ ಅಂದರೆ ಅದು ನಿಮ್ಮ ಮಗು ಮೇಲೆ ಪರಿಣಾಮ ಬೀರಬಹುದು. ಈ ಪ್ರೆಗ್ನೆನ್ಸಿ stressನ ನಿಭಾಯಿಸ್ಕೊಳ್ಳಲು ಕೆಲವು ಸಲಹೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ಮೊದಲನೇದು, ಸರಿಯಾಗಿ ತಿನ್ನಿ. ಅಂದರೆ ಸರಿಯಾಗಿ ಊಟ ಮಾಡಬೇಕಾಗತ್ತೆ ಟೈಮ್ ಟು ಟೈಮು. ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟ ಅಂದರೆ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗಬಾರ್ದು ಅಂತಂದರೆ ನೀವು ಸರಿಯಾದ ಸಮಯಕ್ಕೆ ಊಟ ಮಾಡಬೇಕಾಗತ್ತೆ, ಅಂದರೆ ಆಹಾರನ ಸೇವಿಸಬೇಕಾಗತ್ತೆ. ಇಲ್ಲ ಅಂದರೆ ನೀವು ತುಂಬ ಕಿರಿಕಿರಿ ಅನುಭವಿಸ್ಬೇಕಾಗತ್ತೆ ಅಥವಾ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ ನಿಮಗೆ. ಸೊ ಒಳ್ಳೆ ನ್ಯೂಟ್ರಿಷನಲ್ ಫುಡ್ನ ನೀವು ಸೇವಿಸೋದ್ರಿಂದ ನಿಮ್ಮ ದೇಹದಲ್ಲಿನ ಈ ಸ್ಟ್ರೆಸ್ಸು ಅಂದರೆ ನಿಮ್ಮ ದೇಹ ಸ್ಟ್ರೆಸ್ ವಿರುದ್ಧ ಹೋರಾಡೋದಕ್ಕೆ ಶಕ್ತಿ ನೀಡಬಹುದು. ನೆಕ್ಸ್ಟು ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ, ಅಂದರೆ ನಿಮ್ಮ ಫೀಲಿಂಗ್ಸ್ನೆಲ್ಲ ನೀವು ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ಆಲೋಚನೆಗಳು ಏನೇ ಇರಲಿ ಅದನ್ನೆಲ್ಲ ನೀವು ಬೇರೆ ಪ್ರೆಗ್ನೆಂಟ್ ವುಮೆನ್ಸ್ ಜೊತೆಗೆ ಮಾತಾಡಿ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರಿ. ಮತ್ತು ನೀವು ರೆಸ್ಟ್ ಮಾಡೋದಾಗಿರ್ಬೋದು ಅಥವಾ ಆರಾಮಾಗಿರಬೇಕು ಅಂತ ಅಂದರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ಫೀಲಿಂಗ್ಸ್ನೆಲ್ಲ ಹಂಚ್ಕೊಳ್ತಾ ಇರಿ. ನಿಮ್ಗೆ ಯಾವುದಾದ್ರೂ ಬಗ್ಗೆ ಚಿಂತೆ ಏನಾದರೂ ಇದ್ದರೆ, ಅಂದರೆ ಪ್ರೆಗ್ನೆನ್ಸಿ ಬಗ್ಗೆ ಚಿಂತೆ ಇದ್ದರೆ, ಮಗು ಬಗ್ಗೆ ಚಿಂತೆ ಅನಿಸ್ತಾ ಇದ್ದರೆ ಅಥವಾ ಕಾಳಜಿ ಏನಾದರೂ ಹೊಂದಿದರೆ ನಿಮ್ಮ ವೈದ್ಯರನ್ನು ನೀವು ಭೇಟಿ ಮಾಡಿ ಮಾತಾಡಬಹುದು. ನೆಕ್ಸ್ಟು ಎಕ್ಸಸೈಸಸ್. ನಿತ್ಯ ಅಂದರೆ ಡೈಲಿ ನೀವು ಹತ್ತರಿಂದ ಹದಿನೈದು ನಿಮಿಷ ಆದ್ರೂ ನೀವು ವಾಕ್ ಮಾಡಬೇಕಾಗತ್ತೆ. ಅಥವಾ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಈ ಸ್ಮಾಲ್ ಸ್ಮಾಲ್ ಎಕ್ಸಸೈಸಸ್ನೆಲ್ಲ ಮಾಡ್ಬೋದಾ ಅಂದ್ಬಿಟ್ಟು ಸಜೆಷನ್ ತೊಗೊಂಡು ಅದನ್ನು ಮಾಡಿ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ನ ಬಿಡುಗಡೆ ಮಾಡಲು ಸಹಾಯ ಮಾಡ್ತಾ ಇರುತ್ತೆ ಮತ್ತು ಅದು ನಿಮಗೆ ಒಳ್ಳೆ ಕೂಡ ಅದು ಮತ್ತು ಒಳ್ಳೆ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೂ ಕೂಡ ನಿಮಗೆ ಸಹಾಯ ಮಾಡ್ತಾ ಇರುತ್ತೆ. ಸೊ ನೀವು ನಿಮ್ಮ ಮನಸ್ಸು ಏನಾದರೂ ಆರಾಮಾಗಿರಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಆದ್ರೂ ನೀವು ಧ್ಯಾನ ಮಾಡ್ತಾಯಿರಿ. ನೆಕ್ಸ್ಟು ಚೆನ್ನಾಗಿ ನಿದ್ದೆ ಮಾಡಿ. ನೀವು ಕನಿಷ್ಠ ಅಂದರೂ ಏಳರಿಂದ ಎಂಟು ಗಂಟೆ ಆದ್ರೂ ನೀವು ಚೆನ್ನಾಗಿ ನಿದ್ದೆ ಮಾಡಬೇಕಾಗುತ್ತೆ. ನಿಮ್ಗೇನಾದರೂ ಸ್ಟ್ರೆಸ್ ಆದರೆ, ಸುಸ್ತಾಗ್ತಾ ಇದ್ದರೆ ಮತ್ತು ಮನಸ್ಸು ಶಾಂತಿ ಇಲ್ಲ ಅಂತ ಅನಿಸಿದ್ರೆ ನೀವು ನಿದ್ರೆ ಮಾಡೋದು ತುಂಬಾ ಒಳ್ಳೆಯದು. ಸ್ಟ್ರೆಸ್ ಏನಾದರೂ ನಿಮ್ಮ ಡೈಲಿ ಲೈಫ್ ಮೇಲೆ ಪರಿಣಾಮ ಬೀರ್ತಾ ಇದ್ದರೆ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ಇದಿಷ್ಟು ಬಂದು ಪ್ರೆಗ್ನೆನ್ಸಿ stressನ ಕಡಿಮೆ ಮಾಡ್ಕೊಳ್ಳಲು ಐದು ಪರಿಣಾಮಕಾರಿ ಸಲಹೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.